ಹಲೋ, ನಮಸ್ತೆ. ಇವತ್ತು ಬಂದುಬಿಟ್ಟು ಸೋಮವಾರ ಈಶ್ವರ ಟೆಂಪಲ್ಗೆ ಹೋಗಿದ್ವಿ. ಇದು ಬಂದುಬಿಟ್ಟು ಸ್ವಯಂ ಉದ್ಭವ ಆಗಿರುವಂಥ ಈಶ್ವರ, ಅಗ್ನಿ ಮುನೇಶ್ವರ ಅಂತ ಕರೀತಾರೆ. ಹಾಗಾಗಿ ತುಂಬ ದಿನದಿಂದ ಅಂದ್ಕೊತಿದ್ವಿ ಹೋಗಬೇಕು ಅಂತ. ಇವಾಗ ಇವತ್ತು ಟೈಮ್ ಕೂಡ ಬಂತು ಅಂತಲೇ ಹೇಳ್ಬೋದು. ಮನೆ ಹತ್ರದಿಂದ ಒಂದು ವಾಕೆಬಲ್ ಡಿಸ್ಟೆನ್ಸಲ್ಲಿ ಇದೆ. ವೆಹಿಕಲಲ್ಲೂ ಹೋಗ್ಬೋದು, ಆರಾಮ್ಸೆ ನಡ್ಕೊಂಡು ಹೋಗ್ಬೋದು. ಅಷ್ಟು ನಿಯರ್ ಬೈ ಇದೆ ನಮ್ಮ ಮನೆಗೆ. ಸ್ವಯಂ ಅಗ್ನಿ ಮುನೇಶ್ವರ ದೇವಸ್ಥಾನ ನೋಡ್ತಾ ಇರ್ಬೋದು. ದೇವರು ಎಷ್ಟು ಚೆನ್ನಾಗಿದೆ ಆ್ಯಂಡ್ ಎಷ್ಟು ಚೆನ್ನಾಗಿ ಅಲಂಕಾರ ಕೂಡ ಮಾಡಿದ್ದಾರೆ. ಸಾಯಂಕಾಲ ಒಂದು 6:30 ಹಂಗೆ ಹೋಗಿದ್ವಿ. ಮತ್ತು ಅದೇ ದೇವಸ್ಥಾನದಲ್ಲಿ ಆಂಜನೇಯ ದೇವರು ಕೂಡ ಇದ್ದಾರೆ. ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳ್ದಾಗೆ ನನ್ನ ಫೇವ್ರೆಟ್ ಗಾಡ್ ಅಂತಲೇ ಹೇಳ್ಬೋದು ಆಂಜನೇಯ ದೇವರು. ಸೊ ಆಂಜನೇಯನ್ನು ದರ್ಶನ ಮಾಡಿಕೊಂಡು ಬಂದ್ವಿ. ಸೊ ಈ ಮಿನಿ ವ್ಲಾಗ್ ಹೇಗೆ ಅನ್ನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. Thank you.